ನಾವು ಇನ್ನೂರ ಐವತ್ತ ರಕ್ತದಾನ ಶಿಬಿರದ ಒಂದು ವಸ್ತುಗಳನ್ನು ಬಿಟ್ಟಿದ್ದೇವೆ ಈ ಒಂದು ಇನ್ನೂರ ಐವತ್ತ ರಕ್ತದಾನ ಶಿಬಿರವನ್ನು ನಾವು ಈ ಬಾರಿ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಬೇಕು ಅನ್ನೋ ಸಂಕಲ್ಪ ಮಾಡಿ ನಾಡಿದ ಏಪ್ರಿಲ್ ಆರಕ್ಕೆ ರಾಜೇಶ್ವರಿ ಕಲ್ಯಾಣ ಮಂಟಪ ರಾಜಾಜಿನಗರ ಬೆಂಗಳೂರು ಇಲ್ಲಿ ಆಯೋಜನೆ ಮಾಡುತ್ತಿದ್ದೇವೆ ಇದೀಗ ಈ ಒಂದು ಇನ್ನೂರ ಐವತ್ತ ರಕ್ತದಾನ ಶಿಬಿರಕ್ಕೆ ನೈತಿಕ ಬೆಂಬಲ ನಿಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಕ್ಕಾಗಿ ನಾವು ಇವತ್ತು ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ಅನ್ನು ಟ್ರಸ್ಟ್ ಅನ್ನು ಕರೆದಿದ್ದೇವೆ ನಮ್ಮೊಂದಿಗೆ ಈ ಕಾರ್ಯಕ್ರಮದ ಮುಖ್ಯ ದೋರಿಗಳು ಇವತ್ತು ಬೆಂಗಳೂರು ಸಂಚಾಲಕರಾಗಿರುವಂಥ ರಾಘವೇಂದ್ರ ಕಾಂಚನ್ ಮರವಂತೆ ನಮ್ಮೊಂದಿಗೆ ಇದ್ದಾರೆ ಹಾಗೆ ನಮ್ಮ ನನ್ನ ಬಲಕ್ಕೆ ಅಭಯಸ್ಥ ಚಾರಿಟಬಲ್ ಟ್ರಸ್ಟ್ ಇದರ ಬೆಂಗಳೂರು ಸದಸ್ಯರಾದ ಮಹೇಶ್ ಚಂದ್ರ ಇದ್ದಾರೆ ನನ್ನ ಎಡಗಡೆಗೆ ಅಭಯಸ್ತ ಚಾರಿಟೇಬಲ್ ಟ್ರಸ್ಟ್ ಇದರ ಸದಸ್ಯರಾಗಿರುವಂಥ ಚಂದ್ರಶೇಖರ್ ಇದ್ದಾರೆ ಹಾಗೆ ನಮ್ಮ ಅಭಯಸ್ಥ ಚಾಟಿಪಟ್ಟ ಶಿವರ ಸಕ್ರಿಯ ಸದಸ್ಯರು ಕುಂದಾಪುರ ಭಾಗದ ಶರತ್ ಕಾಂಚನ ಆನಗಾಡಿ ನಮ್ಮೊಂದಿಗಿದ್ದಾರೆ ಇವರೆಲ್ಲರೂ ಈ ಒಂದು ಸಂದರ್ಭದಲ್ಲಿ ನಿಮಗೆ ಪರಿಚಯ ಮಾಡಲಿಕ್ಕೆ ಬಯಸ್ತೇವೆ ಹಾಗೆ ಅಭಯಸ್ತ ಇದುವರೆಗೆ ರಕ್ತದಾನ ಶಿಬಿರದಲ್ಲಿ ನಡೆದು ಬಂದ ದಾರಿ ಯಾವ ರೀತಿ ಎಷ್ಟು ಕಲೆಕ್ಷನ್ ಮಾಡಿದೆ ಎಲ್ಲವನ್ನು ಸವಿಸ್ತರವಾಗಿ ನಮ್ಮ ಬೆಂಗಳೂರಿನ ಅಭಯಸ್ಥ ಸಂಚಾಲಕರಾಗಿರುವಂತಹ ರಾಘವೇಂದ್ರ ಕಾಂಚಂದ್ರ ಮರವಂತೆ ಅವರು ನಿಮಗೆ ಮಾಹಿತಿಯನ್ನು ನೀಡಿದ್ದಾರೆ ನಾನು ಅಭಯಸ್ತ ಜಾರಿ ಬಕ ಶ್ರೀರ ಸ್ಥಾಪಕ ಅಧ್ಯಕ್ಷ ಹಾಗೂ ಅಧ್ಯಕ್ಷ ಸತೀಶ್ ಶಾಲೆ ಅನ್ ಮಣಿಪಾವ ಸತೀಶ್ ಸಾಲಿಯನ್ ಮಣಿಪ ಸತೀಶ್ ಸಾಲೆನ್ ಮಣಿಪಂ ಸತೀಶ್ ಸಾಲಿಯನ್ ಮಣಿಪಂ ರಾಘವೇಂದ್ರ ಕಾಂಚಂದ್ರ ಅಂತ ಅಭಯಸ್ತ ಜಾನ ಟೇಬಲ್ ಬೆಂಗಳೂರಿನ ಸಂಚಾಲಕರಾಗಿ ಇದು ಇನ್ನೂರ ಐವತ್ತನೇ ರಕ್ತದಾನ ಶಿಬಿರದ ಸಂಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ ಅವಯಸ್ತ ಚಾರಿಟೇಬಲ್ ಟ್ರಸ್ಟ್ ಮತ್ತು ಟೀಮ್ ಶಕ್ತಿ ನೋನಿ ಸಹಯೋಗದಲ್ಲಿ ಇನ್ನೂರ ಐವತ್ತನೇ ರಕ್ತದಾನ ಶಿಬಿರ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ರಾಜಾಜಿನಗರ ಬೆಂಗಳೂರು ಇಲ್ಲಿ ನಡೆಯಲಿಕ್ಕಿದೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವರಾದಂತಹ ಶ್ರೀ ದಿನೇಶ್ ಅವರು ಉದ್ಘಾಟಿಸಲಿಕ್ಕಿದ್ದಾರೆ ಹಾಗೆ ಸುರೇಶ್ ಕುಮಾರ್ ಮಾನ್ಯ ಶಾಸಕರು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಅವರು ಕೂಡ ಉಪಸ್ಥಿತಿಯನ್ನು ಕಂಡುಕೊಳ್ಳಿದ್ದಾರೆ ಹಾಗೆ ವಿವಿಧ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅವಯಸ್ತ ಸಂಸ್ಥೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ವಿಷಮ ಪರಿಸ್ಥಿತಿಯಲ್ಲಿ ಮುಖಿ ಮನೋಭಾವದಿಂದ ಪ್ರಾರಂಭವಾದ ಸಂಸ್ಥೆ ಅವಯಸ್ತ ನಮ್ಮ ಸಂಸ್ಥೆ ತನ್ನ ಮೊದಲ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದು ಒಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ತರಂದು ಮಣಿಪಾಲದಲ್ಲಿ ನಂತರದಲ್ಲಿ ಅಭಯಸ್ತ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಉಡುಪಿ ನಾಮಧೇಯದೊಂದಿಗೆ ಅಂದಿನಿಂದ ಇಲ್ಲಿಯ ತನಕ ಕೇವಲ ಐದು ವರ್ಷದ ಅವಧಿಯಲ್ಲಿ ವಿವಿಧ ಸಂಘಟನೆಗಳ ಸಹಕಾರದಲ್ಲಿ ಉಡುಪಿ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಚಿಕ್ಕಮಗಳೂರು ಬೆಂಗಳೂರು ಹಾಗೂ ವಿದೇಶ ಅಂದ್ರೆ ದುಬೈಯಲ್ಲಿ ಒಂದು ಕ್ಯಾಂಪ್ ಮಾಡಿದ್ದೀವಿ ಸೇರಿ ವಿವಿಧ ನಿರಂತರವಾಗಿ ರಕ್ತದಾನ ಶಿಬಿರವನ್ನು ಆಯೋಜಿಸುತ್ತಾ ಬಂದಿರುತ್ತದೆ ಇದುವರೆಗೆ ಒಟ್ಟು ಮೂವತ್ತೆರಡು ಸಾವಿರ ಯೂನಿಟ್ ರಕ್ತವನ್ನ ಕೇವಲ ಐದು ವರ್ಷದಲ್ಲಿ ಸಂಗ್ರಹಿಸಿ ಸಾವಿರಾರು ಜೀವಗಳಿಗೆ ನೆರವಾದ ಧನ್ಯತೆ ನಮ್ಮ ಸಂಸ್ಥೆಗಿದೆ ಎರಡ್ ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ಅಭಯಸ್ಥ ಚಾರಿಟೇಬಲ್ ಟ್ರಸ್ಟ್ ಇದರ ಸಾಧನೆಯನ್ನು ಗುರುತಿಸಿ ರಾಜ್ಯದಲ್ಲಿ ಒಂದು ವರ್ಷದ ಅವಧಿಯಲ್ಲಿ ಅಭೂತಪೂರ್ವವೆಂಬಂತೆ ಎಂಟು ಸಾವಿರ ಯೂನಿಟ್ ರಕ್ತವನ್ನು ಸಂಗ್ರಹಿಸಿದ ಸಂಸ್ಥೆ ಎಂದು ಕರ್ನಾಟಕ ರಾಜ್ಯ ಆರೋಗ್ಯ ಇಲಾಖೆ ಬೆಂಗಳೂರಿನಲ್ಲಿ ನಮ್ಮನ್ನು ಗುರುತಿಸಿ ಸಂಸ್ಥೆಯನ್ನ ಸನ್ಮಾನಿಸಿದೆ ಮೇಲ್ಪಂಕ್ತಿಯ ಸೇವೆಯನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅಭಯಸ್ತದ ಮುಡಿ ಸೇರಿರುತ್ತದೆ ಅಭಯಸ್ತ ಚಾರಿಟಿ ಬೆಡ್ ಟ್ರಸ್ಟ್ ಅನ್ನ ಇನ್ನೂರ ಐವತ್ತನೇ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುವ ಹುಸ್ತಿರಲ್ಲಿ ಈ ಜನ ಈ ಮಹಿಳೆಗಲ್ಲಿನ ರಕ್ತದಾನ ಶಿಬಿರವನ್ನ ಹೆಗ್ಗುರುತು ಎರಡು ಇನ್ನೂರ ಐವತ್ತು ಎನ್ನುವ ಶೀರ್ಷಿಕೆಯೊಂದಿಗೆ ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮೊದಲೇ ತಿಳಿಸಿದ್ದೇನೆ ಭಾನುವಾರ ಬೆಂಗಳೂರಿನ ರಾಜಾಜಿನಗರದ ರಾಜರಾಜೇಶ್ವರಿ ಕಲ್ಯಾಣ ಮಾರ್ಪಿನ ಹಾಗೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತದಾನಿಗಳು ತಂದು ನಮ್ಮ ಹೆಗ್ಗುರುತು ಇನ್ನೂರ ಐವತ್ತನ್ನ ಯಶಸ್ವಿಗೊಳಿಸಿಕೊಡ್ಬೇಕಂತ ಮಾಧ್ಯಮದ ಮೂಲಕ ಕೇಳ್ಕೊಡ್ತಾ ಇದ್ದೇವೆ ಹಾಗೆ ನಮ್ಮ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ಸಾಲ್ಯಾನ್ ಮಣಿಪಾಲ್ ದೂರದ ಉಡುಪಿಯಿಂದ ಬಂದಿರ್ತಾರೆ ಹಾಗೆ ನಮ್ಮ ಜೊತೆ ನಮ್ಮ ಬೆಂಗಳೂರು ವಲಯದ ಬೆಂಗಳೂರು ವಲಯದ ಶ್ರೀ ಮಹೇಶ್ ಚಂದ್ರ ಸದಸ್ಯರಿದ್ದಾರೆ ಹಾಗೆ ಇದಕ್ಕೆ ದೊಡ್ಡ ಮಟ್ಟದ ಸಹಕಾರವನ್ನ ಈ ಕಾರ್ಯಕ್ರಮಕ್ಕೆ ಇದ್ದಾರೆ ಹಾಗೆ ಟೀಮ್ ಶಕ್ತಿ ನೋಡಿ ಪ್ರವೀಣ್ ಶಿಯಾನ್ ಮತ್ತು ಅವರ ತಂಡ ಇದಕ್ಕೆ ದೊಡ್ಡ ಮಟ್ಟದ ಒಂದು ಶಕ್ತಿಯನ್ನ ನಮಗೆ ತುಂಬಾ ಇದ್ದಾರೆ ಥ್ಯಾಂಕ್ ಯು ಕಳೆದ ಐದು ನಿರಂತರ ರಕ್ತದ ಶಿಬಿರ ಮಾಡ್ತಾ ಇದ್ದೇವೆ ಆದರೆ ನಿಮಗೆಲ್ಲರಿಗೂ ಗೊತ್ತಿದೆ ಉಡುಪಿ ಜಿಲ್ಲೆ ರಕ್ತದಂಡ ಜಿಲ್ಲೆ ಅಂತ ಕೂಡ ಕೂಡ ಹೆಸರಿದೆ ಈಗ ಮೊಬೈಲ್ ಯೋಗ ಸಂಘಟನೆ ರಿಜಿಸ್ಟರ್ಬೋದು ಶಂಕರ್ ಸಾಹಿತ್ಯದಲ್ಲಿ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಇಪ್ಪತ್ತರ ತನಕ ನಿರಂತರ ರಕ್ತದಾನ ಶಕ್ ಬಂದ ಕಾರಣ ಅವತ್ತಿನ ಆರೋಗ್ಯ ಸಚಿವರಾಗಿರುವಂತಹ ಯು ಟಿ ಕಾದ್ಯರ್ ಅವರ ಮುಖಾಂತರ ಉಡುಪಿ ಜಿಲ್ಲೆ ರಕ್ತದಂಡ ಜಿಲ್ಲಾ ಜಿಲ್ಲೆ ಅಂತ ಘೋಷಣೆ ಆಗಿದೆ ಅದೇ ನಾವು ಅಭ್ಯಾಸದ ಮೂಲಕ ನಮ್ಮ ಒಂದು ಏನು ಚಾಲನೆ ಇದೆ ಅದು ಉಡುಪಿಯಲ್ಲಿ ಮಾಡಿತ್ತು ಈಗ ನಂತರದಲ್ಲಿ ಬೆಂಗಳೂರಲ್ಲಿ ಕೂಡ ವರ್ಷಕ್ಕೆ ಎರಡು ಮೂರು ಕ್ಯಾಂಪ್ ಅನ್ನು ಮಾಡಬೇಕು ಯಾಕಂತ ಹೇಳಿದ್ರೆ ಬಹಳ ರಾಘನ್ ಸರ್ ಅವರಿಗೆ ಬಹಳಷ್ಟು ಒತ್ತಡ ಇದೆ ಈಗಾಗಲೇ ನಾವು ರೆಡ್ ಕ್ರಾಸ್ ಮುಖಾಂತರ ನಾರಾಯಣ ಹೃದಯ ಮುಖಾಂತರ ವಿವಿಧ ಸಂಸ್ಥೆ ಮೂಲಕ ಯಾರಿಗೆ ಅಗತ್ಯ ಇದೆ ಅವರಿಗೆ ರಕ್ತದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ ಅದರಲ್ಲೂ ವಿಶೇಷವಾಗಿ ಜಯದೇವ ಹೃದಯ ಆಸ್ಪತ್ರೆ ಹೃದ್ರೋಗ ಆಸ್ಪತ್ರೆ ಏನಿದೆ ದಿನನಿತ್ಯ ಸಾವಿರಾರು ದಿನನಿತ್ಯ ನೂರಾರು ರಕ್ತದ ಅವಶ್ಯಕತೆ ಇದೆ ಸಣ್ಣ ಮಕ್ಕಳಿಗೆ ಕೂಡ ಬಹಳಷ್ಟು ಸರ್ಜರಿ ನಡೆದಿದೆ ಕಳೆದ ಬಾರಿ ನಾವು ಅಲ್ಲಿ ಕೂಡ ಬ್ಲಡ್ ಬ್ಯಾಂಕ್ ಅಲ್ಲಿ ಸಣ್ಣ ಮಾಡಿತ್ತು ನಮ್ಮ ಡಾಕ್ಟರ್ ಎಚ್ ಮನ ಸರ್ ಇರುವಾಗ ಅವ್ರು ಕೂಡ ನಮಗೊಂದು ಬಂದು ಹೇಳಿದರು ನೀವು ಉಡುಪಿಯಿಂದ ಇಲ್ಲಿ ಬಂದು ಕ್ಯಾಬ್ ಮಾಡ್ತಿದ್ದೀರಿ ಉಡುಪಿ ಮಂದಿ ಬಹಳಷ್ಟು ಜನ ಬೆಂಗಳೂರಲ್ಲಿ ಇದ್ದೀರಿ ಇಲ್ಲಿ ನಿರಂತರವಾಗಿ ರಕ್ತದಾನ ಶಿಕ್ಷಣ ಮಾಡಿ ನಿಮ್ಗೆ ಏನೆಲ್ಲ ಬೇಕು ಅದನ್ನು ಒದಗಿಸ್ತೇವೆ ಆ ನಿಟ್ಟಿನಲ್ಲಿ ನಾವು ಇನ್ನೂರೈವತ್ತನೇ ರಕ್ತದರ್ಶಕರಿಗೆ ಒಂದು ದೊಡ್ಡ ಸಂಕಲ್ಪವನ್ನು ಮಾಡಿತ್ತು ಇಲ್ಲಿ ಮಾಡಬೇಕು ವರ್ಷ ಮುಂದಿನ ದಿನಗಳಲ್ಲಿ ರಘೇಂದ್ರ ಕಾಂಚಂದ್ರ ಅವರೆಲ್ಲ ಸೇರಿ ನಾವು ವರ್ಷದಲ್ಲಿ ಮೂರ್ನಾಲ್ಕು ರಕ್ತದಾನ ಶಿಕ್ಷಣವನ್ನು ಬೆಂಗಳೂರಲ್ಲಿ ಆಯೋಜನೆ ಮಾಡೋ ದೊಡ್ಡ ಸಂಕಲ್ಪ ಮಾಡಿದ್ದೇವೆ ರೆಡ್ ಕ್ರಾಸ್ ಬೆಂಗ್ಳೂರಿಗೆ ನಾವು ಕ್ರಾಸ್ ಬೆಂಗಳೂರು ಮತ್ತೆ ನಮ್ಮ ಜಯದೇವ ವಿಜ್ಞಾನ ಸಂಸ್ಥೆ ಈ ಎರಡು ಆಸ್ಪತ್ರೆಗೆ ನಾವು ಸುಮಾರು ಐನೂರಷ್ಟು ನಿರೀಕ್ಷೆ ಒಂದು ರಕ್ತದಾನ ನಿರೀಕ್ಷೆ ಮಾಡಿದ್ದೇವೆ ಯೂನಿಟ್ ನ ಅದಕ್ಕಾಗಿ ನಾವು ಎರಡು ಬ್ಯಾಂಕ್ ಬುಕ್ ಮಾಡಿದ್ದೇವೆ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಸಂದರ್ಭದಲ್ಲಿ ಜನಗಳು ಮನೆಯಿಂದ ಹೊರಗೆ ರಕ್ತದಾನ ಮಾಡಿತಿರ್ಲಿಲ್ಲ ತುಂಬಾ ಸ್ಟ್ರಿಕ್ಟ್ ಇತ್ತು ಅಂತ ಸಂದರ್ಭದಲ್ಲಿ ನಾವು ನೀವು ನಮ್ಮ ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಮೇ ಇಪ್ಪತ್ತೊಂದಕ್ಕೆ ಲಾಕ್ಡೌನ್ ಆಯಿತು ಮಾರ್ಚ್ ಇಪ್ಪತ್ತೊಂದಕ್ಕೆ ಲಾಕ್ಡೌನ್ ಆಯಿತು ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಮೊದಲ ಬಾರಿ ನಾನೇ ಅವರಿಗೆ ರಕ್ತದಾನ ಮಾಡಿದೆ ನಾನು ಇದುವರೆಗೆ ಐವತ್ತೆರಡು ಬಾರಿ ರಕ್ತ ಮಾಡಿ ರಕ್ತದಾನ ಮಾಡಿದ್ದೇನೆ ನಾನೇ ಸ್ವತಃ ಹೋಗಿ ರಕ್ತದಾನ ಮಾಡಿದೆ ನಂತರದಲ್ಲಿ ರಕ್ತದಾನಗಳು ಬರಲಿಕ್ಕೆ ಬಹಳ ಕಷ್ಟ ಇತ್ತು ತುಂಬಾ ರಿಶಿಕ್ಷನ್ ಇತ್ತು ಯಾರಿಗೂ ಸುಖ ಸುಮ್ಮನೆ ತೆರಲಿಕ್ಕೆ ಇರಲಿಲ್ಲ ಅಂತ ಸಂದರ್ಭದಲ್ಲಿ ನಾನು ಕೆ ಎಮ್ ಸಿ ಮಣಿಪುರ್ದಲ್ಲಿ ಬ್ಲಡ್ ಬ್ಯಾಂಕಲ್ಲಿ ಕೂದೆ ಯಾರೆಲ್ಲ ರಕ್ತದಾನ ಮಾಡಿ ಬರ್ತಾರೆ ಅವರಿಗೆ ವಾಟ್ಸಪ್ ಮೆಸೇಜ್ ಮಾಡಿದೆ ಅವಾಗ ಯಾವ ಥರ ರೂಲ್ಸ್ ಎಂತ ಇತ್ತು ಯಾರಾದ್ರೂ ಒಬ್ಬ ರೋಗಿ ರೋಗಿ ಇಂಥ ವ್ಯಕ್ತಿ ಉದಾಹರಣೆ ಮಣಿಪಾಲದ ಆಸ್ಪತ್ರೆ ಬರ್ತದಂತಂದ್ರೆ ಅವನ ಹೆಸರನ್ನು ಬರೆದು ಅವ್ನು ಇಂಥ ಸ್ಥಳದಿಂದ ಮಣಿಪಾಲಕ್ಕೆ ಈ ಸಮಯ ಅಂತ ಹೇಳಿ ಒಂದು ಫಾರ್ಮ್ ಫಿಲ್ ಮಾಡಿ ಅದನ್ನು ಡೋನರ್ಗೆ ಫಾರ್ವರ್ಡ್ ಮಾಡ್ತಿದ್ದೆ ಯಾರಾದರೂ ತೋರಿಸ್ ಸಿಕ್ಕರೆ ಡೋನರ್ ಅದಕ್ಕೆ ತೋರಿಸಿದ್ರು ಇಂಥ ರೋಗಿಗೆ ನಾನು ರಕ್ತದಾನ ಮಾಡಲಿಕ್ಕೆ ಬರ್ತಿದ್ದೇನೆ ಹೀಗೆ ನಿರಂತರ ರಕ್ತದಾನ ಪ್ರಕ್ರಿಯೆ ಸ್ಟಾರ್ಟ್ ಆಯಿತು ಅವಾಗ ನಾನು ಅಭ್ಯಾಸ ಒಂದು ಹೆಸರಲ್ಲಿ ನಾನು ಒಂದು ಹೆಸರನ್ನು ಇಟ್ಟು ಸ್ಟಾರ್ಟ್ ಮಾಡಿದೆ ನಂತರದಲ್ಲಿ ಮೇ ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಆ ಸಂದರ್ಭದಲ್ಲಿ ಮೊದಲ ರಕ್ತದಾನ ಶಿಬಿರ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟರು ಅಷ್ಟೊಂದು ಅವಕಾಶ ಇರಲಿಲ್ಲ ಮೊದಲ ರಕ್ತದಾನ ಶಿಬಿರವನ್ನು ನಾವು ಪೊಲೀಸ್ ಮುಖಾಂತರ ಪರ್ಮಿಷನ್ ಪಡೆದು ಸಿ ಮಣಿಪುರ ಕ್ಯಾಂಪಸ್ ಹೊರಗಡೆ ಒಂದು ಕ್ಯಾಂಪ್ ಮಾಡಿದ್ರು ಆ ಕ್ಯಾಂಪ್ ಮಾಡಿದ ತುಂಬಾ ಯಶಸ್ವಿ ಆಯ್ತು ನಮ್ಮ ತೆರಳಿನ ಸು ಸುಭಾಷ್ ಪೂಜಾರಿ ಅವರು ಮತ್ತೆ ನಮ್ಮ ಶರದಾನಗಳ ಸೇರಿ ಅರವತ್ತೊಂಬತ್ತು ಮೊದಲ ರಕ್ತದಾನ ಶಿಬಿರ ಆಯೋಜನೆ ಆಯಿತು ನಂತರ ನಿರಂತರ ಈ ವರ್ಷ ನಾವು ಕೇವಲ ನಲವತ್ನಾಲ್ಕು ವಾರದಲ್ಲಿ ಐವತ್ತು ಕ್ಯಾಂಪನ್ನು ಹೊಂದಿದ್ದೇವೆ ಕೇವಲ ಬೇರೆ ಅಂದ್ರೆ ನಿಜವಾಗಿ ಹೇಳ್ಬೇಕಂದ್ರೆ ರಕ್ತದಾನ ಶಿಬಿರ ಒಂದು ಇಪ್ಪತ್ನಾಲ್ಕು ಇಂಟು ಸೆವೆನ್ ಹೇಳ್ತೇವೆ ಯಾಕಂದ್ರೆ ಅಷ್ಟು ನೆಸಸರಿ ಇದೆ ಇವತ್ತು ಬ್ಯಾಂಗ್ಳೂರ್ನಲ್ಲಿ ಕೂಡ ಎಲ್ಲ ಆಸ್ಪತ್ರೆಗೆ ಬೇಕಾದಷ್ಟು ರಕ್ತ ಸರಬರಾಜು ಆಗ್ತಾ ಇಲ್ಲ ನಮ್ಮ ಉಡುಪಿಯಲ್ಲಿ ನಲವತ್ತು ಸಾವಿರ ಲೀಟರ್ ವರ್ಷಕ್ಕೆ ರಕ್ತದ ಅವಶ್ಯಕತೆ ಇದೆ ಕೆ ಎನ್ ಸಿ ಮಣಿಪಾಲ ರೆಡ್ ಕ್ರಾಸ್ ಮಕ್ಕಳಿಗೆ ಅದ್ರ ನಾವು ವರ್ಷಕ್ಕೆ ಸರಾಸರಿ ಎಂಟು ಸಾವಿರ ಲೀಟರ್ ಉಡುಪಿ ಮಣಿಪಾಲ ಮಂಗಳೂರು ಉತ್ತರ ಕನ್ನಡ ಮತ್ತು ಬೆಂಗಳೂರಿನಲ್ಲಿ ಸರ್ವ ಮಾಡ್ತಿದ್ದೇವೆ ತುಂಬಾ ಕಷ್ಟ ತುಂಬಾ ಕಷ್ಟ ಇದೆ ಯಾಕಂದ್ರೆ ಈಗ ನಾವೇನೀಗ ಐನೂರು ಜನ ಎಕ್ಸ್ಪೆಕ್ಟ್ ಮಾಡಿದ್ದೇವೆ ನಾವೀಗ ಆಲ್ರೆಡಿ ಎರಡೂವರೆ ಸಾವಿರ ಮಂದಿಗೆ ರೀಚ್ ಆಗಿದೆ ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ರೀಚ್ ಆಗಿದೆ ನೀವು ಎಷ್ಟೇ ಅವೇರ್ನೆಸ್ ಕೊಟ್ಟರು ಕೂಡ ಔಟ್ ಆಫ್ ಹಂಡ್ರೆಡ್ ಅಲ್ಲಿ ಇಪ್ಪತ್ತೈದು ಜನ ಬರ್ತಾರೆ ಇವತ್ತು ನಾವು ಎರಡೂವರೆ ಸಾವಿರ ಮಂದಿ ಮೇಲೆ ರೀಚ್ ಆಗಿದೆ ಅಷ್ಟು ಕೆಲಸ ನಾವು ಗ್ರೌಂಡ್ ಲೆವೆಲ್ ಮಾಡಿದ್ದೇವೆ ಅಷ್ಟು ಮಾಡಿದ ನಂತರದಲ್ಲಿ ಬರೋದು ಇಪ್ಪತ್ತೈದು ಪರ್ಸೆಂಟ್ ಹಾಗಾಗಿ ನಿಮ್ಮ ಸಹಕಾರವನ್ನು ಕೂಡ ಕೊಡ್ತಿದ್ದೇವೆ ಅಲ್ಲ ವಿಶೇಷವಾಗಿ ನಿಮ್ಮ ಕರಾವಳಿ ಭಾಗದವರು ಕೂಡ ಈ ಗ್ರೂಪ್ ಮೂಲಕ ಸೋಷಿಯಲ್ ಮೂಲಕ ಕರೆ ಕೊಟ್ಟಿದ್ದೀರ ನಿರೀಕ್ಷೆ ಇದೆಯಾ ಅಂತ ಈಗ ನಮ್ಮಲ್ಲಿ ಉಡುಪಿ ಮಂದಿ ಮಂಗಳೂರು ಮಂದಿ ಎಲ್ಲೆಲ್ಲ ಇರ್ತಾರೆ ಅಲ್ಲಿ ಹೋದಲ್ಲೆಲ್ಲ ಒಂದು ಸಂಘ ಅಂತ ಇದ್ದೇ ಇರ್ತದೆ ಇವತ್ತು ಇಲ್ಲಿ ಕೂಡ ನಮ್ಮ ಮೊಗರ ಸಂಘ ಉದ್ದ ನಾಲ್ಕು ತಿಂಗಳ ಹಿಂದೆ ಸುಮಾರು ಮುನ್ನೂರ ಇಪ್ಪತ್ತೇಳು ಒಂದು ಸಂಗ್ರಹ ಮಾಡಿದ್ದೀವಿ ಹಾಗಾಗಿ ಇಲ್ಲಿ ನಮ್ಮ ಕರಾವಳಿಯ ಭಾಗದ ಎಲ್ಲ ಮಂದಿಗಳ ಎಲ್ಲ ವಿವಿಧ ಸಮುದಾಯದ ಸಹಕಾರವನ್ನು ಕೋರಿದ್ದೇವೆ ಇಲ್ಲಿ ಕೂಡ ಬಹಳಷ್ಟು ಜನ ಇದ್ದಾರೆ ದೊಡ್ಡ ಭಾಗ ಭಾಗವಾಗಿ ಉಡುಪಿ ಕರಾವಳಿ ಮಂದಿ ಇಲ್ಲಿ ಕೆಲಸ ಮಾಡ್ತಾರೆ ಅವರು ಒಂದೆರಡು ಪರ್ಸೆಂಟ್ ಬಂದರೂ ಕೂಡ ಯಶಸ್ವಿ